ಓಂ ನಮಃ ಶಿವಾಯ. ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. Anulokha yoga and wellness ಚಾನಲ್ಗೆ ನೀವೆಲ್ರಿಗೂ ಸ್ವಾಗತ. ಸೊಂಟ ನೋವು ಕಾಡ್ತಾ ಇದೆಯಾ? ಸೊಂಟ ನೋವು ಏತಕ್ ಬರ್ತಾ ಇದೆ? ದಿನ ಪೂರ್ತಿ ಕೂತು ಕೆಲಸ ಮಾಡಿ ಅಥವಾ ನಡೆದಾಡ್ಕೊಂಡು ಕೆಲಸ ಮಾಡಿ ನಿಮ್ಮ ಸೊಂಟಗೆ ಸೊಂಟಕ್ಕೆ ರೆಸ್ಟ್ ಸಿಗ್ತಾ ಇಲ್ವಾ? ಅಥವಾ ಬಿದ್ದು ಏನಾದರೂ ಪ್ರೆಷರ್ಗೆ ಒಳಗಾಗಿದೆಯಾ? ಎಕ್ಸಸೈಸ್ ಇಲ್ದಲೆ ಮಸಲ್ಸ್ ವೀಕ್ ಆಗ್ತಿದೆಯಾ? ಇಲ್ಲ ಕಂಪ್ರೆಷನ್, ಈಗ ದಿನ ಪೂರ್ತಿ ಹೀಗೆ ಕೆಲಸ ಮಾಡಕ್ಕೆ ಅಂತ ಕೂತು ಕೂತು ನಿಮ್ಮ ಸ್ಪೈನ್ ನ ಕಂಪ್ರೆಸ್ ಮಾಡ್ತಾ ಇದೆಯಾ? ರೀಸನ್ಸ್ ನ ತಿಳ್ಕೊಳ್ಳಿ. ರೀಸನ್ ಕೂತು ಕೂತು ಸ್ಪೈನ್ ಇಶ್ಯೂಸ್ ಅದು ಇದು ನೋವು ಬಂದ್ರೆ ನೋವನ್ನ ಖಂಡಿತ ಕಮ್ಮಿ ಮಾಡ್ಕೋಬಹುದು. yoga ಆಸನಗಳನ್ನ ಮಾಡಿ ರೆಗ್ಯುಲರ್ ಆಗಿ ಮಾಡಿದ್ರೆ ಕಂಪ್ಲೀಟ್ ಆಗಿ ನಿಮ್ಮ ಸ್ಪೈನ್ ಇಶ್ಯೂಸ್ ಅಂದ್ರೆ ನೋವು ಸೊಂಟದ ಕೆಳಗಾಗಿರ್ಬೋದು, ಮಿಡ್ ಬ್ಯಾಕ್ ಆಗಿರ್ಬೋದು ಅಥವಾ ನಿಮ್ಮ ಅಪ್ಪರ್ ಬ್ಯಾಕ್ ಆಗಿರ್ಬೋದು, ಅದು ನಿಮ್ಮ ಶೋಲ್ಡರ್, ನಿಮ್ಮ ಕುತ್ತಿಗೆಗೆ, ನಿಮ್ಮ ಆ ನಿಮ್ಮ ಭುಜಕ್ಕೆ ಕೂಡ ಲಿಂಕ್ ಆಗಿರುತ್ತೆ, ಸಂಬಂಧ ಪಟ್ಟಿರುತ್ತೆ. ಸೊ ಈ ಎಲ್ಲಾ ನೋವುಗಳನ್ನು ನೀವು ಖಂಡಿತ ನಿವಾರಣೆ ಮಾಡ್ಬೋದು, ಬಟ್ ದಿನ ಎಕ್ಸಸೈಸ್ ಮಾಡೋದ್ರಿಂದ. ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು lower back pain, mid back ಅಥವಾ ನಮ್ಮ ಅಪ್ಪರ್ ಬ್ಯಾಕ್ ಪೇನ್ ಇದ್ರೆ ಹೇಗೆ ಅದನ್ನ ಆಸನಗಳನ್ನ ಮಾಡಿ ಕಮ್ಮಿ ಮಾಡ್ಬೋದು ಅಂತ ನೋಡೋಣ. ಈಗ ನೀವು ದಿನ ನಿತ್ಯ ನಮ್ಮ ದಿನ ಕೆಲಸಗಳಲ್ಲಿ, ಈಗ ಕೆಲಸ ಮನೇಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರೋರು ಇಲ್ಲ ಅಥವಾ ಮನೇಲಿ ಹಾಗೆ ಬೇರೆ ಕೆಲಸ ಮಾಡ್ತಾ ಇರೋರು ಏನ್ ಮಾಡ್ತೀವಿ ನಾವು? ಕಾನ್ಶಿಯಸ್ ಇಲ್ದಲೆ ನಮ್ಮ ಬೆನ್ನನ್ನ ಯೂಶುವಲ್ ಆಗಿ ಹೀಗ್ ಕುತ್ಕೊಳ್ಳೋ ಒಂದು ಅಭ್ಯಾಸ ಮಾಡ್ತೀವಿ. ಅಂದ್ರೆ ನಮ್ಮ ಬ್ಯಾಕ್ ನ ರೌಂಡ್ ಮಾಡ್ತೀವಿ. ಪ್ರೆಷರ್ ಸಿಕ್ಕಾಪಟ್ಟೆ ನಮ್ಮ ಬೆನ್ ಮೇಲ್ ಕೊಡ್ತಾ ಇದೀವಿ, ಇಲ್ಲಿ ರಿಲ್ಯಾಕ್ಸ್ ಆಗ್ತಾ ಇಲ್ಲ, ಒತ್ತಡ ಜಾಸ್ತಿ ಆಗ್ತಾ ಇದೆ. ಕಾನ್ಶಿಯಸ್ ಆಗಿ ಈ ಕುತ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ, ಆದ್ರೆ ಮರೆತು ಮತ್ತೆ ಮತ್ತೆ ನಮ್ಮ ಬೆನ್ನು ಹೀಗೆ ಹೋಗುತ್ತೆ. ಸೊ ಹೀಗಾಗೋದ್ರಿಂದ ಏನಾಗತ್ತೆ, ರೆಸ್ಟ್ ನಿಮ್ಮ ಲೋಯರ್ ಬ್ಯಾಕ್ ಮೇಲೆ ಸಿಗ್ತಾ ಇಲ್ಲ, ಪ್ರೆಷರ್ ಜಾಸ್ತಿ ಬಿಲ್ಡ್ ಆಗ್ತಾ ಇದೆ, ನಿಮ್ಮ ಮಸಲ್ಸ್ ಕೂಡ ಕಂಪ್ರೆಸ್ ಆಗ್ತಾ ಇದೆ. ನಿಮ್ಮ ಸ್ಪೈನ್ ಏನ್ ಹೇಳುತ್ತೋ ಅದು ಕಂಪ್ರೆಸ್ ಆಗ್ತಾ ಇರುತ್ತೆ. ಕಂಪ್ರೆಸ್ ಆದಾಗ ಏನಾಗುತ್ತೆ, ಒತ್ತಡ ಜಾಸ್ತಿ ಆಗಿ ನೋವು ಜಾಸ್ತಿ ಆಗುತ್ತೆ. ಸೊ ಇವತ್ತು ನಾವು ಮಾಡೋ ಟ್ವಿಸ್ಟ್ ಅಂದ್ರೆ ಟ್ವಿಸ್ಟ್ ಗಳಿಂದ ಹಾಗೆ ಮಲ್ಕೊಂಡ್ ಮಾಡೋ ಎಕ್ಸಸೈಸ್ ಇಂದ ಸ್ವಲ್ಪ ನಮ್ಮ ಕಂಪ್ರೆಷನ್ ಏನಾಗಿದೆಯೋ ಅದನ್ನ ಡಿಕಂಪ್ರೆಸ್ ಮಾಡೋಣ, ಅಂದ್ರೆ ಸ್ವಲ್ಪ ಸ್ಟ್ರೆಚ್ ಮಾಡೋಣ. ಅಲ್ಲಿ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗಿ ನಮ್ಮ ಉಸಿರಾಟ, ಗಾಳಿ ಯಾವಾಗ ಆಕ್ಸಿಜನೇಷನ್ ಜಾಸ್ತಿ ಫ್ಲೋ ಆಗಕ್ ಶುರು ಆಗುತ್ತೋ ಅವಾಗ ಅಲ್ಲಿರೋ ನೋವು ಕಮ್ಮಿ ಆಗ್ತಾ ಬರುತ್ತೆ. ಬನ್ನಿ ನಮ್ಮ ಮೊದಲನೇ ಎಕ್ಸಸೈಸ್. ಇವತ್ ನಾವು ಮ್ಯಾಟ್ ಮೇಲೆ ಕೂತ್ ಮಾಡ್ತೀವಿ. ನಿಮ್ಗೆ I mean mat ಮೇಲೆ ಮಲಗ್ ಮಾಡ್ತೀವಿ. ಕೆಳಗಡೆ ಮಲ್ಕೊಳಕ್ ಆಗಲ್ಲ ಅಂದ್ರೆ ಖಂಡಿತವಾಗಿ ನೀವು ಬೆಡ್ ಮೇಲೆ ಕೂಡ ಮಾಡ್ಬೋದು. ಬೆಡ್ ಹೇಗಿರುತ್ತೆ ಅಂದ್ರೆ ಸ್ವಲ್ಪ ಸಾಫ್ಟ್ ಇರುತ್ತೆ, ನಾವು ಮಲಗ್ದಾಗ ಸ್ವಲ್ಪ ಅದು ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ. ನಮ್ಮ ಬೆನ್ನಿಗೆ ಒಂದು ಸಮತೋಲನ ಇರಲ್ಲ, ಅಂದ್ರೆ ಫ್ಲಾಟ್ ಆಗಲ್ಲ ಬೆನ್ನು. ಸೊ ಹಾಗಾಗಿ ಮ್ಯಾಟ್ ಮೇಲ್ ಮಾಡಿದಾಗ ನಮ್ಮ ಬೆನ್ ಕಂಪ್ಲೀಟ್ ಆಗಿ ಕಂಪ್ರೆಸ್ ಆಗುತ್ತೆ. ಸೊ ಪ್ರೆಷರ್ ಸ್ವಲ್ಪ ಬೆನ್ ತಗೊಂಡಾಗ ಅಲ್ಲಿ ಒಂಥರ ನಾವೇ ಒಂದ್ ಮಸಾಜ್ ಕೊಟ್ಟಂಗ ಆಗತ್ತೆ, ನಮ್ಮ ಎಕ್ಸಸೈಸ್ ಮಾಡೋದಕ್ಕೆ ಈಸಿ ಆಗತ್ತೆ, ಹಾಗೆ ಅಲ್ಲಿ ಎಫೆಕ್ಟ್ ಕೂಡ ಜಾಸ್ತಿ ಇರುತ್ತೆ ಅಂತ ಮ್ಯಾಟ್ ನ ಚೂಸ್ ಮಾಡ್ತೀವಿ. ಬನ್ನಿ, ಮೊದಲು ಎಲ್ರು ಆರಾಮಾಗಿ ನಿಮ್ಮ ಮ್ಯಾಟ್ ಮೇಲೆ ಮಲ್ಕೊಳ್ಳಿ. ಕಾಲ್ಗಳನ್ನ ಸ್ಟ್ರೆಚ್ ಮಾಡ್ಕೊಳ್ಳಿ, ಎಕ್ಸ್ಟೆಂಡ್ ಮಾಡಿ. ಮಲಗ್ದಾಗ ಗೊತ್ತಿದ್ದಂಗೆ ನಮ್ಮ ಸ್ಪೈನ್ ಕೆಳಗಡೆ ಒಂದು ಆರ್ಚ್ ಕ್ರಿಯೇಟ್ ಆಗಿರುತ್ತೆ. ಆದಷ್ಟು ನಿಮ್ಮ ಬೆನ್ನನ್ನ, ನಿಮ್ಮ ಸೊಂಟನ ಬೆಡ್ ಮೇಲೆ ಪ್ರೆಸ್ ಮಾಡೋದಕ್ಕೆ ಅಥವಾ ಮ್ಯಾಟ್ ಮೇಲೆ ಪ್ರೆಸ್ ಮಾಡೋದಕ್ಕೆ ಪ್ರಯತ್ನ ಪಡಿ. ತುಂಬಾ ಲೂಸ್ ಆಗ್ಬಿಟ್ಟಾಗ ಏನಾಗುತ್ತೆ, ಇಲ್ಲಿ ಆರ್ಚ್ ಕಾಣ್ತಾ ಇದೆಯಲ್ಲ, ಆ ಆರ್ಚ್ ಕ್ರಿಯೇಟ್ ಆಗುತ್ತೆ. ನೋವು ಸ್ವಲ್ಪ ಇನ್ನು ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಅಂತ ಅನ್ಸುತ್ತೆ. ಸೊ ಕೈಗಳನ್ನ ಕೆಳಗಡೆ ಇಟ್ಟು ನಿಮ್ಮ ಆ ಆರ್ಚ್ ನ ಪ್ರೆಸ್ ಮಾಡಿ. ಅಂದ್ರೆ ನಿಮ್ಮ ಅಬ್ಡಾಮಿನಲ್ ಮಸಲ್ಸ್, ನಿಮ್ಮ ಹೊಟ್ಟೆ ಅಲ್ಲಿ ಸುತ್ತ ಇರೋ ಮಸಲ್ಸ್ ನ ಸ್ವಲ್ಪ ಪುಲ್ ಮಾಡಿ ಒಳಗಡೆಗೆ. ಪುಲ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಬೆನ್ನು ನೆಲಕ್ಕೆ ಹೋಗಿ ಒತ್ತುತ್ತೆ. ಅದು ನಾವು ಒಂದು ಮಸಾಜ್ ಕೊಡ್ತಾ ಇರ್ತೀವಿ, ಅದ್ರ ಜೊತೆಗೆ ನಾವು ಸ್ಪೈನ್ ನ ಎಂಗೇಜ್ ಮಾಡಿದೀವಿ ಅಂತ ಗೊತ್ತಾಗತ್ತೆ. ಈಗ ಮಲ್ಕೊಂಡು ನಿಧಾನವಾಗಿ ನಿಮ್ಮ ಬಲಗಾಲ್ನ ಮಡ್ಚ್ಕೊಂಡು ಮೊಣಕಾಲ್ನ ನಿಮ್ಮ ಎದೆ ಹತ್ರ ತಗೊಂಬರೋ ಪ್ರಯತ್ನ ಪಡಿ. ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ವರ್ಗೂನೆ ಹೋಲ್ಡ್ ಮಾಡಿ. ಯಾರಿಗಾಗುತ್ತೋ ಅವ್ರು ನಿಧಾನವಾಗಿ ನಿಮ್ಮ ತೊಡೆಗಳನ್ನ ನಿಮ್ಮ ಎದೆ ಭಾಗ ಹತ್ರ ತಗೊಂಡ್ ಬನ್ನಿ. ಈಗ ಎರಡು ಕೈಯಿಂದ ಇಂಟರ್ಲಾಕ್ ಮಾಡಿ ನಿಮ್ಮ ಮೊಣಕಾಲ್ನ, I mean ನಿಮ್ಮ ಮಂಡಿನ ಹಿಡ್ಕೊಂಡು ಹೀಗೇ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ನಿಮ್ಗೆ ಇಲ್ಲಿ ಒತ್ತಡ ಕಾಣಿಸುತ್ತೆ. ಈಗ ಸ್ಪೈನ್ ರೆಸ್ಟ್ ಇಲ್ಲ ಅಂದ್ರೂ ನೀವು ಈ ಪ್ರೆಷರ್ ಮಾಡೋದ್ರಿಂದ ನಿಮ್ಮ ಬೆನ್ ಏನಾಗುತ್ತೆ, ಕಂಪ್ಲೀಟ್ ಆಗಿ ಮ್ಯಾಟ್ಗೆ ಹೋಗಿ ಪ್ರೆಸ್ ಆಗುತ್ತೆ. ಸೊ ಸ್ಪೈನ್ ಇಲ್ಲಿ ಸ್ಟ್ರೆಚ್ ಆಗ್ತಾ ಇದೆ. ಈಗ ಇದನ್ನ ಹೋಲ್ಡ್ ಮಾಡಿ, ಉಸಿರಾಟ ತಗೊಳ್ಳೋದನ್ನ ಹಾಗೆ ಬಿಡೋದನ್ನ ದಯವಿಟ್ಟು ಮರಿಬೇಡಿ. ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ. ಬನ್ನಿ, ಇದನ್ನ ನಾವು ಟೆನ್ ಕೌಂಟ್ಸ್ಗೆ ಹೋಲ್ಡ್ ಮಾಡೋಣ. ಒನ್, ಟೂ, ತ್ರೀ, ಹಾಗೆ ಪ್ರೆಸ್ ಮಾಡ್ತಾ ಇರಿ. Four, five, six, seven, eight, nine and ten. ಈಗ ಪ್ರೆಸ್ ಮಾಡಿದಾಗ ನಿಮ್ಗೆ ಒತ್ತಡ ಗೊತ್ತಿರ್ಬೇಕು ಅಲ್ವಾ? ಈಗ ಕಾಲ ನಿಧಾನವಾಗಿ ರಿಲೀಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಸ್ಪೈನ್ ಮತ್ತೆ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ. ಯಾವಾಗ ನಾವ್ ಇದನ್ನ ಪ್ರೆಸ್ ಮಾಡ್ತೀವೋ ನಮ್ಮ ಸ್ಪೈನ್ ಮ್ಯಾಟ್ಗೆ ಕಂಪ್ಲೀಟ್ ಆಗಿ ಕಂಪ್ರೆಸ್ ಆಗುತ್ತೆ. ಈಗ ನಿಧಾನವಾಗಿ ಕಾಲ್ ಕೆಳಗಡೆ ಬಿಡಕ್ ಹೋಗ್ಬೇಡಿ, ನಿಧಾನವಾಗಿ ನಿಮ್ಮ ಮಂಡಿನ ಮೇಲಕ್ ಚಾಚಿ. ಎಷ್ಟಾಗುತ್ತೋ ಅಷ್ಟು ಚಾಚಿ, ಇಲ್ವರೆಗೂ ಆದ್ರೆ ಇಲ್ಲೇ ಚಾಚಿ, ಜಾಸ್ತಿ ಫೋರ್ಸ್ ಮಾಡಕ್ ಹೋಗ್ಬೇಡಿ.
ಹೀಗೆ ಹೋಲ್ಡ್ ಮಾಡಿ. ಈಗ ನಿಮ್ಮ ಕೈಗಳನ್ನ ಮಂಡಿ ಹಿಂದೆ ಹೋಗಿ ಲಾಕ್ ಮಾಡ್ಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಭುಜಾನ ಮೇಲಕ್ಕೆತ್ತು ಹೀಗೆ ಹೋಲ್ಡ್ ಮಾಡಿ. ಸೊ ಈಗ ಏನ್ ಮಾಡ್ತಾ ಇದೀವಿ, ನಮ್ಮ ಲೋಯರ್ ಬ್ಯಾಕ್, ನಮ್ಮ ಕೆಳ ಸೊಂಟನ ಪ್ರೆಸ್ ಮಾಡ್ತಾ ಇದೀವಿ ಮ್ಯಾಟ್ ಮೇಲೆ, ನಮ್ಮ ಮಸಲ್ಸ್ ನ ರಿಲ್ಯಾಕ್ಸ್ ಮಾಡೋದಿಕ್ಕೆ. ಈಗ ಹೋಲ್ಡ್ ಮಾಡೋಣ ನೆಕ್ಸ್ಟ್ ಟೆನ್ ಕೌಂಟ್ಸ್ಗೆ. ಒನ್, ಟೂ, ಈಗ ಹೋಲ್ಡ್ ಮಾಡಿದಾಗ ನಿಮ್ಮ ಹೊಟ್ಟೆ ಏನಿದೆಯೋ ಅದನ್ನ ಒಳಗಡೆಗೆ ಸ್ಕ್ವೀಸ್ ಮಾಡಿ ಇಟ್ಕೊಳ್ಳಿ. ತ್ರೀ, ಫೋರ್, ಫೈವ್. ಭುಜ ನೋವಾಗ್ತಾ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಕುತ್ತಿಗೆನ ರೆಸ್ಟ್ ಮಾಡಿ ಹೀಗೂ ಇಟ್ಕೊಳ್ಳಿ. ಆಗತ್ತೆ ಅನ್ನೋರು ದಯವಿಟ್ಟು ಇಟ್ಕೊಳ್ಳಿ ಹೀಗೆ. Five, six, seven, eight, nine and ten. ನಿಧಾನವಾಗಿ ನಿಮ್ಮ ಶೋಲ್ಡರ್ ಭುಜಾನ ರೆಸ್ಟ್ ಮಾಡಿ ಮ್ಯಾಟ್ ಮೇಲೆ. ಈಗ ಕಾಲನ್ನ ಮತ್ತೆ ಮರ್ಚ್ಕೊಳ್ಳಿ. ಈಗ ನಿಮ್ಮ ಬಲಗಾಲ್ ಮೇಲಿದೆ, ನಿಮ್ಮ ಎಡಗೈನ ಸಹಾಯದಿಂದ ನಿಧಾನವಾಗಿ ನಿಮ್ಮ ಕಾಲ್ನ ಎಡಗಡೆಗೆ ತಗೊಂಡು ಹೋಗಿ ಡ್ರಾಪ್ ಮಾಡಿ. ನಿಧಾನವಾಗಿ ಎಡಗಡೆಗೆ ತಗೊಂಡು ಹೋಗಿ ಡ್ರಾಪ್ ಮಾಡಿ. ಈಗ ನಾವು ಸ್ಪೈನ್, ನಮ್ಮ ಸೊಂಟನ ಟ್ವಿಸ್ಟ್ ಮಾಡ್ತಾ ಇದ್ದೀವಿ. ನಿಧಾನವಾಗಿ ಡ್ರಾಪ್ ಮಾಡಿ. ಈಗ ನಮ್ಮ ಬಲಗೈ ಏನಿದೆಯೋ ಇದನ್ನ ಸೈಡ್ಗೆ ಚಾಚ್ಕೊಳ್ಳಿ. ಟ್ವಿಸ್ಟ್ ಮಾಡಿದ್ಮೇಲೆ ನೀವು ನಿಮ್ಮ ಬಲಗೈ ಕಡೆಗೆ ನೋಡಿ. ಈಗ ಫೀಲ್ ಮಾಡಿ ನಿಮ್ಮ ಟ್ವಿಸ್ಟ್ ನಿಮ್ಮ ಸ್ಪೈನ್ ಮೇಲೆ ಏನ್ ಮಾಡ್ತಾ ಇದೆ. ಟೂ, ನಿಮ್ಮ ಮಸಲ್ಸ್ ನ ರಿಲ್ಯಾಕ್ಸ್ ಮಾಡ್ತಾ ಇದೆ, ಕಂಪ್ರೆಸ್ ಆಗಿರೋ ನಿಮ್ಮ ವರ್ಟಿಬ್ರೇನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ. ತ್ರೀ, ಉಸಿರಾಟ ತಗೊಂಡು ಉಸಿರಾಟ ಬಿಡಿ, ಉಸಿರಾಟನ ಹೋಲ್ಡ್ ಮಾಡಕ್ ಹೋಗ್ಬೇಡಿ. Five, six, seven, eight, nine and ten. ನಿಧಾನವಾಗಿ ಮತ್ತೆ ಸೆಂಟರ್ಗೆ ಬರೋಣ. ಕಾಲ್ನ ಚಾಚೋದಿಕ್ ಮುಂಚೆ ಇನ್ನೊಂದ್ಸಲ ಪವನ ಮುಕ್ತಾಸನ ಸ್ವಲ್ಪ ಪ್ರೆಸ್ ಮಾಡಿ, ಹೋಲ್ಡ್ ಮಾಡಿ, ಮತ್ತೆ ನಿಮ್ಮ ಸ್ಪೈನ್ನ ಪ್ರೆಸ್ ಮಾಡಿ ಮ್ಯಾಟ್ ಮೇಲೆ. ಈಗ ನಿಧಾನವಾಗಿ ಈ ಕಾಲ್ನ ಚಾಚೋಣ. ಗುಡ್. ಈಗ ಇದನ್ನೇ ನಾವು ನಮ್ಮ ಎಡಗಾಲ್ ಮೇಲೆ ಪ್ರಾಕ್ಟೀಸ್ ಮಾಡೋಣ. ನಿಧಾನವಾಗಿ ನಿಮ್ಮ ಎಡಗಾಲ್ನ ಮರ್ಚ್ಕೊಂಡು ಪವನ ಮುಕ್ತಾಸನ. ಮೊದಲು ನಿಮ್ಮ ಮಂಡಿನ ಎದೆವರೆಗೂ ತಗೊಂಡ್ ಬಂದು ನಿಮ್ಮ ಸೊಂಟನ ಕಂಪ್ಲೀಟ್ ಸ್ಪೈನ್ ಅನ್ನ ಪ್ರೆಸ್ ಮಾಡಿ, ಹೋಲ್ಡ್ ಮಾಡಿ, ಬ್ರೀದಿಂಗ್ ಬ್ರೀದ್ ಔಟ್ ಮಾಡಿ. One, two, three, four, five, six, seven, eight, nine and ten. ನಿಧಾನವಾಗಿ ಮೊದಲು ರಿಲ್ಯಾಕ್ಸ್ ಮಾಡಿ ನಿಮ್ಮ ಮಂಡಿನ, ನಿಮ್ಮ ಸ್ಪೈನ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಅದಾದ್ಮೇಲೆ ನಿಧಾನವಾಗಿ ನಿಮ್ಮ ಕಾಲ್ನ ಮೇಲ್ಗಡೆಗೆ ಚಾಚ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ಚಾಚಿ, ಇಲ್ಲಿವರೆಗೂ ಆಗಂಗಿದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿ. ಈಗ ನಿಧಾನವಾಗಿ ನಿಮ್ಮ ಕೈಗಳನ್ನ ಮಂಡಿ ಹಿಂದೆ ತಗೊಂಡೋಗಿ ಲಾಕ್ ಮಾಡಿ, ನಿಮ್ಮ ಭುಜಾನ ಮೇಲಕ್ಕೆತ್ತು ನಿಮ್ಮ ಲೋಯರ್ ಬ್ಯಾಕ್, ನಿಮ್ಮ ಸೊಂಟ, ಕೆಳ ಸೊಂಟ ಏನಿದೆಯೋ ಅದನ್ನ ಪ್ರೆಸ್ ಮಾಡಿ ಮ್ಯಾಟ್ ಮೇಲೆ. One, two, three, four, five. ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡ್ತಾ ಇರಿ. Six, seven, eight, nine and ten. ನಿಧಾನವಾಗಿ ನಿಮ್ಮ ಭುಜಾನ ಮ್ಯಾಟ್ ಮೇಲೆ ಡ್ರಾಪ್ ಮಾಡಿ. ಈಗ ಕಾಲ್ನ ಕೂಡ ಮಂಡಿನ ನಿಧಾನವಾಗಿ ಬಗ್ಗಿಸಿ. ಈಗ ಇದನ್ನ ನಾವು ಸ್ಪೈನ್, ನೆಕ್ಸ್ಟ್ ನಾವು ನಮ್ಮ ಸ್ಪೈನ್ ಸ್ಟ್ರೆಚ್ ಮಾಡ್ತೀವಿ. ಸೊ ನಿಮ್ಮ ಬಲಗೈ ಸಹಾಯದಿಂದ ನಿಮ್ಮ ಎಡಗಾಲ್ನ ನಿಧಾನವಾಗಿ ಬಲಗಡೆಗೆ ತಂದು ಡ್ರಾಪ್ ಮಾಡಿ. ಈಗ ಏನಾಗ್ತಿದೆ? ಸ್ಪೈನ್ ಟ್ವಿಸ್ಟ್ ಆಗ್ತಾ ಇದೆ. ಈ ಕೈ ಫ್ರೀ ಇದೆ, ಇದನ್ನ ಸೈಡ್ಗೆ ಚಾಚಿ. ಸೊ ಈಗ ನಮ್ಮ ಶೋಲ್ಡರ್ ಸ್ಟ್ರೆಚ್ ಆಗ್ತಾ ನಮ್ಮ ಸ್ಪೈನ್ ಕೂಡ ಸ್ಟ್ರೆಚ್ ಆಗ್ತಾ ಇದೆ. ಈಗ ಎಡಗಡೆಗೆ ನಿಮ್ಮ ಕೈಗಳನ್ನ ನೋಡ್ತಾ ಹಾಗೇ ಸ್ಟ್ರೆಚ್ ನ ಹೋಲ್ಡ್ ಮಾಡಿ. ಬ್ರೀದ್ ಇನ್, ಬ್ರೀದ್ ಔಟ್ ದಯವಿಟ್ಟು ಮಾಡ್ತಾ ಇರಿ. ಸ್ಪೈನ್ ಟ್ವಿಸ್ಟ್ ಆದಾಗ ಉಸಿರಾಟ ಹೋಲ್ಡ್ ಮಾಡೋದು ಖಂಡಿತ ತಪ್ಪು, ಕ್ರಾಂಪ್ಸ್ ಬರುತ್ತೆ. So one, two, three, four, five, six, seven, eight, nine and ten. ನಿಧಾನವಾಗಿ ನಿಮ್ಮ ಎಡಗೈನು ರಿಲೀಸ್ ಮಾಡಿ, ನಿಮ್ಮ ಮಂಡಿನ ಕೂಡ ರಿಲೀಸ್ ಮಾಡಿ. ಸೆಂಟರ್ಗೆ ಮತ್ತೆ ಬಂದು ಈಗ ಕ್ಲೋಸ್ ಈ ನಮ್ಮ ಕಾಲ್ನ ಸ್ಟ್ರೆಚ್ ಮಾಡೋದಕ್ಕೆ ಮುಂಚೆ ಒಂದ್ಸಲ ಪವನ ಮುಕ್ತಾಸನ ಹೋಲ್ಡ್ ಮಾಡಿ, ಕಂಪ್ಲೀಟ್ ಸ್ಪೈನ್ ನ ಪ್ರೆಸ್ ಮಾಡಿ ಮ್ಯಾಟ್ ಮೇಲೆ. ಲಾಸ್ಟ್ ಫ್ಯೂ ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಈಗ ನಿಧಾನವಾಗಿ ಕಾಲ್ನ ರಿಲೀಸ್ ಮಾಡಿ, ಸ್ಟ್ರೆಚ್ ಮಾಡಿ, ಕಾಲ್ನ ಚಾಚ್ಕೊಂಡು ಕೈನ ಹೀಗೆ ಹಸ್ತಾನ ಮೇಲಕ್ಕೆ ತೋರಿಸ್ತಾ ರಿಲ್ಯಾಕ್ಸ್ ಮಾಡಿ. ನೆಕ್ಸ್ಟ್ ವರ್ಕೌಟ್ ಮಾಡೋಕ್ ಮುಂಚೆ ರಿಲ್ಯಾಕ್ಸ್ ಮಾಡಿ, ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ, ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ.
Good. Relax ಆದ್ರ ಈಗ ನಮ್ಮ ನೆಕ್ಸ್ಟ್ ಆಸನ ಯಾವುದು ಅಂತ ನೋಡೋಣ. ಈಗ ಎರಡು ಎರಡು ಕಾಲನ್ನು ಹೀಗೆ ಮಡ್ಚ್ಕೊಳ್ಳಿ. ನಿಮ್ಮ ಹಿಮ್ಮಡಿ ಏನಿದೆಯೋ ಅದನ್ನ ಸ್ವಲ್ಪ ನಿಮ್ಮ ಬೆರಳಿಗೆ ತಾಗ್ದಂಗೆ ಮುಂದೆ ರೆಸ್ಟ್ ಮಾಡಿ. ನಿಮ್ಮ ಫೀಟ್, ನಿಮ್ಮ ಪಾದ ಕಂಪ್ಲೀಟ್ ಆಗಿ ಮ್ಯಾಟ್ ಮೇಲೆ ರೆಸ್ಟಿಂಗ್ ಆಗಿರ್ಬೇಕು. ಹಾಗೆ ನಿಮ್ಮ ಹಸ್ತ ಕೂಡ ರೆಸ್ಟಿಂಗ್ ಅಲ್ಲೇ ಇರಬೇಕು. ಸೊ ಈಗ ನಿಮ್ಮ ಆಬ್ಡೊಮೆನ್ ಅಂದ್ರೆ ನಿಮ್ಮ ಹೊಟ್ಟೆ ಸುತ್ತ ಇರೋ ಮಸಲ್ಸ್ ನ ಒಳಗಡೆಗೆ ಎಳ್ಕೊಳ್ಳಿ. ಎಳೆದಾಗ ಏನಾಗುತ್ತೆ, ನಿಮ್ಮ ಬ್ಯಾಕ್ ಕಂಪ್ಲೀಟ್ ಬ್ಯಾಕ್ ಮ್ಯಾಟ್ ಮೇಲೆ ಪ್ರೆಸ್ ಆಗುತ್ತೆ. ಆ ಪ್ರೆಸ್ ಆಗ್ತಾ ಇರೋ ಪ್ರೆಸ್ ಆಗ್ತಾ ಇರೋದನ್ನ ಫೀಲ್ ಮಾಡಿ, ಹಾಗೆ ಹೋಲ್ಡ್ ಮಾಡಿ. ಹೊಟ್ಟೆನ ಲೂಸ್ ಬಿಡಕ್ ಹೋಗ್ಬೇಡಿ, ಹಾಗೆ ಸ್ಕ್ವೀಸ್ ಮಾಡಿ ಇಟ್ಕೊಳ್ಳಿ. Two, three, four, five, six, hold ಮಾಡಿ, ಸೆವೆನ್ ಅಂಡ್ ಏಟ್. ಈಗ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ಈಗ ನಮ್ಮ ನೆಕ್ಸ್ಟ್ ಆಸನ ಯಾವುದು? ಈಗ ನೀವೇನ್ ಅಬ್ಸರ್ವ್ ಮಾಡಿ, ನಿಮ್ ಸ್ಕ್ವೀಸ್ ಮಾಡಿ ಇಟ್ಕೊಂಡಿದ್ರು ನಿಮ್ನ ನಿಮ್ಮ ಹೊಟ್ಟೆನ, ಈಗ ಅದನ್ನೇ ನಾವು ನಮ್ಮ ಸೊಂಟ ಅಂದ್ರೆ ನಮ್ಮ ಹಿಪ್ ಏನಿದೆಯೋ ಅದನ್ನ ನಾವು ಟೈಟ್ ಆಗಿ ಪ್ರೆಸ್ ಮಾಡಿ ರಿಲ್ಯಾಕ್ಸ್ ಮಾಡ್ತೀವಿ. ಮತ್ತೆ ಟೈಟ್ ಆಗಿ ಪ್ರೆಸ್ ಮಾಡಿ ರಿಲ್ಯಾಕ್ಸ್ ಮಾಡ್ತೀವಿ. ಇಷ್ಟನ್ ಮಾತ್ರ ಮಾಡೋಣ. ನಿಮ್ಮ ಹಸ್ತ ಕೆಳಗಡೆಗೆ ಪ್ರೆಸ್ ಆಗಿರ್ಲಿ, ನಿಮ್ಮ ಪಾದ ಕೂಡ ಕಂಪ್ಲೀಟ್ ಆಗಿ ಪ್ರೆಸ್ ಆಗಿ ಟೈಟ್ ಆಗಿ ಮ್ಯಾಟ್ ಮೇಲೆ ಇರ್ಲಿ. ಈಗ ನನ್ನ ಹೊಟ್ಟೆನ ಹಾಗೆ ನನ್ನ ಹಿಪ್ನ ಅಬ್ಸರ್ವ್ ಮಾಡಿ. ಈಗ ನಾನು ಬ್ರೀದ್ ಇನ್ ಮಾಡಿದಾಗ ನನ್ನ ಹಿಪ್ನ ಟೈಟ್ ಆಗಿ ಪ್ರೆಸ್ ಮಾಡ್ತಾ ಇದ್ದೀನಿ ಮ್ಯಾಟ್ ಮೇಲೆ. ಪ್ರೆಸ್ ಮಾಡಿದಾಗ ನನ್ನ ಕಂಪ್ಲೀಟ್ ಸ್ಪೈನ್ ಕಂಪ್ರೆಸ್ ಆಗುತ್ತೆ ಮ್ಯಾಟ್ ಮೇಲೆ. ನಮ್ಮ ಪೆಲ್ವಿಕ್ ಫ್ಲೋರ್ ಏನ್ ಹೇಳ್ತೀವೋ ಅದು ಸ್ವಲ್ಪ ಟಿಲ್ಟ್ ಆಗುತ್ತೆ ಮೇಲೆ. ಈಗ ಮತ್ತೆ ರಿಲ್ಯಾಕ್ಸ್ ಮಾಡಿದಾಗ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ಇಲ್ಲಿ ಮತ್ತೆ ಆ ಒಂದು ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನೇ ರಿಪೀಟ್ ಮಾಡೋಣ ನೆಕ್ಸ್ಟ್ ಟೆನ್ ಟೈಮ್ಸ್. ಬನ್ನಿ, ಬ್ರೀದ್ ಇನ್, ಉಸಿರಾಟ ಒಳಗಡೆ ತಗೊಳ್ಳಿ, ನಿಮ್ಮ ಸೊಂಟನ ಕಂಪ್ಲೀಟ್ ಆಗಿ ಪ್ರೆಸ್ ಮಾಡಿ, ನಿಧಾನವಾಗಿ ಉಸಿರಾಟ ಬಿಡ್ತಾ ರಿಲ್ಯಾಕ್ಸ್ ಮಾಡಿ ನಿಮ್ಮ ಸೊಂಟನ. ಬನ್ನಿ ರಿಪೀಟ್ ಮಾಡೋಣ. Two, three, four, five, six, seven, eight, nine, Last one. Press ಮಾಡಿ, ಹಾಗೇ ರಿಲ್ಯಾಕ್ಸ್ ಮಾಡಿ. ಓಕೆ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ. ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ. ನೆಕ್ಸ್ಟ್ ಆಸನಾಗೆ ಪ್ರಿಪೇರ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ನಾವು ಮಾಡೋದು ಸೇತು ಬಂಧಾಸನ. ಈಗ ಇದಕ್ ಮುಂಚೆ ಏನ್ ಮಾಡಿದ್ವೋ ಅದನ್ನೇ ಮಾಡ್ತೀವಿ. ಆದ್ರೆ ಇವಾಗ ಸೊಂಟನ ಕೆಳಗಡೆ ಪ್ರೆಸ್ ಮಾಡಿ ರಿಲೀಸ್ ಮಾಡ್ತಾ ಇದ್ರಿ. ಆದ್ರೆ ಇವಾಗ ನಾವು ನಮ್ ಸೊಂಟನ ಮೇಲ್ಗಡೆ ತಗೊಂಡು ಹೋಗ್ತೀವಿ. ಒಂದ್ಸಲ ನೋಡಿ. ಈಗ ಬ್ರೀದ್ ಇನ್ ಮಾಡ್ತಾ ಕಂಪ್ಲೀಟ್ ಆಗಿ ಸೊಂಟನ ಲಿಫ್ಟ್ ಮಾಡ್ತೀವಿ. ಎಲ್ವರ್ಗೂ ನಮ್ಮ ಶೋಲ್ಡರ್ ಅಂದ್ರೆ ನಮ್ಮ ಭುಜದ ಮೇಲ್ವರ್ಗೂ ಕಂಪ್ಲೀಟ್ ಆಗಿ ಲಿಫ್ಟ್ ಮಾಡ್ತೀವಿ. ಲಿಫ್ಟ್ ಮಾಡಿದಾಗ ನಿಮ್ಮ ಗ್ಲೂಟ್ಸ್ ಏನಿದೆಯೋ ಅದನ್ನ ಸ್ಕ್ವೀಸ್ ಮಾಡಿ, ಅಂದ್ರೆ ಎಳೆದಿಟ್ಕೊಳ್ಳಿ. ಎಳೆದಿಟ್ಕೊಂಡಾಗ ನಿಮ್ಮ ತೊಡೆ ಕೂಡ ಸ್ಕ್ವೀಸ್ ಆಗುತ್ತೆ. ಹಾಗೆ ನಿಧಾನವಾಗಿ ಬ್ರೀದ್ ಔಟ್ ಮಾಡ್ತಾ ಕಂಪ್ಲೀಟ್ ಆಗಿ ನಿಮ್ಮ ಮಸಲ್ಸ್ ನ ರಿಲ್ಯಾಕ್ಸ್ ಮಾಡ್ಕೊಂಡು ಸೊಂಟನ ಕೆಳಗಡೆ ಡ್ರಾಪ್ ಮಾಡಿ. ಹೀಗೆ ಹೀಗ್ ಮಾಡಬಾರ್ದು, ಮಸಲ್ಸ್ ಇಷ್ಟು ಫಾಸ್ಟ್ ಆಗಿ ವರ್ಕೌಟ್ ಆಗ್ಬಾರ್ದು. ನೀವು ಉಸಿರಾಟ ತಗೊಳ್ಳೋದು ನಿಧಾನವಾಗಿ ಮಸಲ್ಸ್ ಮೇಲೆ ಹೋಗಿ ರೀಚ್ ಆಗಿ, ಹಾಗೆ ನಿಮ್ ಬ್ರೀದ್ ಔಟ್ ಕೂಡ ಮಸಲ್ಸ್ ನ ರೀಚ್ ಔಟ್ ಮಾಡ್ಬೇಕು. ಸೊ ನಿಮ್ಮ ಲಂಗ್ಸ್ ವರ್ಗೂ ನಿಮ್ಮ ಬ್ರೀದ್ ಇನ್ ಮಾಡಿ ಅಲ್ಲಿರೋ ಟಾಕ್ಸಿನ್ಸ್ ನ ಆಚೆ ತೆಗಿಬೇಕು. ಕಮಾನ್, ನಿಧಾನವಾಗಿ ಮಾಡೋಣ. ಬ್ರೀದ್ ಇನ್ ಮಾಡ್ತಾ ಮೇಲಕ್ಕೆ ಹೋಗಿ ಭುಜವರೆಗೂ ನಿಮ್ಮ ಸೊಂಟನ ಮೇಲಕ್ಕೆತ್ತಿ ಬೆನ್ನನ್ನ ಕಂಪ್ಲೀಟ್ ಆಗಿ ಅಪ್ಲಿಫ್ಟ್ ಮಾಡಿ. ನಿಮ್ಮ ಶೋಲ್ಡರ್ ಸ್ಟ್ರೆಚ್ ಆಗುತ್ತೆ, ನಿಮ್ಮ ಎದೆ ಭಾಗ ಕೂಡ ಸ್ಟ್ರೆಚ್ ಆಗುತ್ತೆ. ನಿಧಾನವಾಗಿ ಬ್ರೀದ್ ಔಟ್ ಮಾಡ್ತಾ ನಿಮ್ಮ ಸೊಂಟನ ಇಂಚ್ ಬೈ ಇಂಚ್ ಕೆಳಗಡೆ ತಂದು ಮತ್ತೆ ಮ್ಯಾಟ್ ಮೇಲೆ ರೆಸ್ಟ್ ಮಾಡಿ. ಬನ್ನಿ ರಿಪೀಟ್ ಮಾಡೋಣ. Next nine counts. Breathe in, breathe out, breathe in, breathe out. Four, five, six, seven, eight, nine. ಬನ್ನಿ ನಿಮ್ಮ ಕೊನೆ ಕೌಂಟ್ ಟೆನ್, ಈಗ ರೆಸ್ಟ್ ಮಾಡಿ ನಿಮ್ಮ ಕಂಪ್ಲೀಟ್ ಬಾಡಿನ ನಿಧಾನವಾಗಿ ನಿಮ್ಮ ಕಾಲ್ಗಳನ್ನ ಚಾಚಿ ನಿಮ್ಮ ಹಸ್ತಾನ ಮತ್ತೆ ಮೇಲ್ಗಡೆ ತಿರುಗಿಸಿ ನಿಮ್ಮ ಟೋಸ್ ಕಾಲಿನ ಬೆರಳುಗಳನ್ನ ಈ ಆಚೆ ಈಸಿಯಾಗಿ ಮಲ್ಕೊಂಡಾಗ ಹೆಂಗೆ ನ್ಯಾಚುರಲ್ ಆಗಿ ಆಚೆ ಹೋಗುತ್ತೋ ಹಾಗೆ ಮಲ್ಕೊಂಡು ರಿಲ್ಯಾಕ್ಸ್ ಮಾಡಿ. ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ, ನಿಧಾನವಾಗಿ ಮಾಡಿ. ರಿಲ್ಯಾಕ್ಸ್ ಆದ್ಮೇಲೆ ಸೈಡ್ ತಿರುಗಿ ಹಾಗೆ ಮೇಲಕ್ಕೆ ಎದ್ದೇಳೋಣ. ಈಗ ನಮ್ಮ ನೆಕ್ಸ್ಟ್ ವರ್ಕೌಟ್, ಇದನ್ನ ಮರ್ಜರಿ ಆಸನ ಅಂತ ಹೇಳ್ತೀವಿ. ಕ್ಯಾಟ್ ಅಂಡ್ ಕೌ ಸ್ಟ್ರೆಚ್ ನೀವೆಲ್ಲರೂ ಕೇಳಿರ್ಬಹುದು. ಇದು ತುಂಬಾ ಒಳ್ಳೆ ಎಕ್ಸಸೈಸ್ ನಮ್ಮ ಬ್ಯಾಕ್ ಎಕ್ಸಸೈಸ್ಗೆ. ನಿಮ್ಮ ಸೊಂಟ ನೋವು ಬಂದಾಗ ನೀವು ಕೂತು ಮಲಗಿ ಏನಾದ್ರೂ ಎಕ್ಸಸೈಸ್ ಮಾಡಕ್ಕಾಗಲ್ಲ, ಆಫೀಸಲ್ಲಿ ಇರ್ತೀರಾ, ಟೈಮ್ ಆಗ್ತಾ ಇಲ್ಲ ಅಂದಾಗ ನಿಧಾನವಾಗಿ ಚೇರ್ ಮೇಲೆ ಕೂತು ಕೂಡ ಈ ಎಕ್ಸಸೈಸ್ ಮಾಡಿದಾಗ ಇಮಿಡಿಯೇಟ್ ಆಗಿ ನಿಮ್ಗೆ ಲೋಯರ್ ಬ್ಯಾಕ್ ಮೇಲೆ ರಿಲೀಫ್ ಸಿಗುತ್ತೆ. ಬನ್ನಿ ಮೊದಲು ಟೇಬಲ್ ಫಾರ್ಮ್ ಹೋಗೋಣ. ಟೇಬಲ್ ಫಾರ್ಮ್, ಇದನ್ನ ಟೇಬಲ್ ಅಂತ ಕರಿತೀವಿ. ಪೊಸಿಷನ್ ಗೊತ್ತಾಗ್ಲಿಲ್ಲ ಅಂದ್ರೆ ಮೊದಲು ವಜ್ರಾಸನ ಅಲ್ಲಿ ಕುತ್ಕೊಂಡು ನಿಮ್ಮ ಮೊಣಕೈನ ಕೆಳಗಡೆ ನಿಮ್ಮ ಮಂಡಿ ಮುಂದೆ ಇಟ್ಟು ಹಸ್ತಾನ ಕಂಪ್ಲೀಟ್ ಆಗಿ ಫೋರ್ ಆರ್ಮ್ ನ ಕೆಳಗಡೆ ಡ್ರಾಪ್ ಮಾಡಿ. ಈಗ ಮೇಲಕ್ ಬಂದು ಒನ್ ಸ್ಟೆಪ್ ಫಾರ್ವರ್ಡ್ ತಗೊಳ್ಳಿ. ಇದನ್ನ ಟೇಬಲ್ ಅಂತ ಕರಿತೀವಿ. ಟೇಬಲ್ ಹೀಗೆ ಇರುತ್ತೆ ಅಲ್ವಾ, ಎರಡು ಕಾಲು ಎರಡು ಕೈ, ಹಾಗೆ ಅದದು ಟೇಬಲ್ ಟಾಪ್. ಸೊ ಬೆನ್ನನ್ನ ಹೀಗೆ ಹೀಗೆ ಇಟ್ಕೊಂಡಿರ್ಬಾರ್ದು. ಟೇಬಲ್ ಅಲ್ಲಿ ಇದ್ದಾಗ ಬೆನ್ ಯಾವಾಗ್ಲೂ ಫ್ಲಾಟ್ ಆಗಿರ್ಬೇಕು. ಫ್ಲಾಟ್ ಆಗಿ ಇಟ್ಕೊಂಡು ನಿಮ್ಮ ಕುತ್ತಿಗೆ ಕೂಡ ಇನ್ ಲೈನ್ ಆಗಿರ್ಬೇಕು ನಿಮ್ಮ ಸ್ಪೈನ್ಗೆ. ಈಗ ಇಲ್ಲಿಂದ ನಾವು ತಗೊಳ್ಳೋ ಆಸನ ಟ್ರಾನ್ಸಿಷನ್, ಬ್ರೀದ್ ಇನ್. ಉಸಿರಾಟ ತಗೊಂಡಾಗ ನಿಧಾನವಾಗಿ ನಿಮ್ಮ ಮಿಡ್ ಬ್ಯಾಕ್ ನ ಒಳಗಡೆಗೆ ಪ್ರೆಸ್ ಮಾಡಿ ನಿಮ್ಮ ಟೇಲ್ ಬೋನ್ ನ ಲಿಫ್ಟ್ ಮಾಡ್ತೀರಾ ಮೇಲ್ಗಡೆಗೆ. ಹಾಗೆ ಉಸಿರಾಟ ತಗೊಳ್ತಾ ನಿಮ್ಮ ಕುತ್ತಿಗೆ ಕೂಡ ಮೇಲ್ಗಡೆಗೆ ಲಿಫ್ಟ್ ಆಗುತ್ತೆ. ಅಂದ್ರೆ ಮೇಲ್ಗಡೆ ಸೀಲಿಂಗ್ ನೋಡೋ ಪ್ರಯತ್ನ ಮಾಡ್ತೀರಾ. ನಿಮ್ಮ ಸ್ಟ್ರೆಚ್, ನಿಮ್ಮ ಥ್ರೋಟ್ ಸಿಗುತ್ತೆ. ಹೀಗೆ ಹೋಲ್ಡ್ ಮಾಡಿ ಕಂಪ್ಲೀಟ್ ಆಗಿ ಕಂ ಪುಷ್ ಮಾಡಿ ಒಳಗಡೆಗೆ. ಈಗ ಬ್ರೀದ್ ಔಟ್ ಮಾಡ್ತಾ ನೀವು ಚಿನ್ನ ಏನ್ ಅಪ್ ಮಾಡಿದೀರೋ ಈಗ ಅದನ್ನ ಕೆಳಗಡೆ ತಗೊಂಡ್ ಹೋಗ್ಬೇಕು. ಅಂದ್ರೆ ನಮ್ಮ ಮಿಡ್ ಬ್ಯಾಕ್ ನ ಪುಷ್ ಮಾಡಿರೋದನ್ನ ನಿಧಾನವಾಗಿ ಮತ್ತೆ ಲಿಫ್ಟ್ ಮಾಡಿ ನೀವು ಬ್ಯಾಕ್ ನ ಇವಾಗ ರೌಂಡ್ ಮಾಡಿ ನಿಮ್ಮ ಚಿನ್ನನ್ನ ಚೆಸ್ಟ್ ಹತ್ರ ತಗೊಂಡ್ ಹೋಗಿ ನಿಮ್ಮ ಹೊಟ್ಟೆನ ನೋಡ್ಬೇಕು.
ನೋಡಿ, ಮತ್ತೊಂದ್ಸಲ ನೋಡಿ. ಬ್ರೀದ್ ಇನ್, ಉಸಿರಾಟ ತಗೊಳ್ತಾ ನಿಮ್ಮ ಮಿಡ್ ಬ್ಯಾಕ್ ನ ಕೆಳಗಡೆ ಪುಷ್ ಮಾಡ್ತೀರಾ, ನಿಮ್ಮ ಟೇಲ್ ಬೋನ್ ನ ಮೇಲ್ಗಡೆ ಲಿಫ್ಟ್ ಮಾಡ್ತೀರಾ, ಹಾಗೆ ನಿಮ್ ಕುತ್ತಿಗೆ ಸ್ಟ್ರೆಚ್ ಮಾಡೋದಿಕ್ಕೆ ಅಂತ ಮೇಲ್ಗಡೆ ಆಕಾಶ ಕಡೆಗೆ ತಿರುಗ್ ನೋಡ್ತೀರಾ. ಬ್ರೀದ್ ಔಟ್, ಉಸಿರಾಟ ಬಿಡ್ಬೇಕಾದ್ರೆ ನಿಮ್ಮ ಚಿನ್ನ ನಿಧಾನವಾಗಿ ಚೆಸ್ಟ್ ಹತ್ರ ತಗೊಂಡ್ ಹೋಗ್ತೀರಾ, ನಿಮ್ಮ ಬೆನ್ನನ್ನ ರೌಂಡ್ ಮಾಡ್ತೀರಾ, ಹಾಗೆ ನೀವು ಈಗ ನಿಮ್ಮ ಹೊಟ್ಟೆನ ನೋಡ್ತೀರಾ. ಸೊ ಇಲ್ಲಿ ನಿಮ್ಮ ಸ್ಪೈನ್ ಕೆಳಗಡೆ ಪುಷ್ ಮಾಡಿ ಮತ್ತೆ ರೌಂಡ್ ಆಗ್ತಾ ಇದೆ, ಅಂದ್ರೆ ಕೌಂಟರ್ ಪೋಸ್ ಕೂಡ ತಗೊಳ್ತಾ ಇದೆ. ಸೊ ನಿಮ್ಮ ರಿಲೀಫ್, ನಿಮ್ಮ ಮಸಲ್ಸ್ ಏನಾಗ್ತಿದೆ ಕಂಪ್ಲೀಟ್ ಆಗಿ ಸ್ಟ್ರೆಚ್ ಆಗಿ ಫ್ಲೆಕ್ಸಿಬಿಲಿಟಿ ಅನ್ನೋದನ್ನ ಅಲ್ಲಿ ಇಂಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಬನ್ನಿ ಇದನ್ನ ಟೆನ್ ಕೌಂಟ್ಸ್ ಮಾಡೋಣ. ಟೇಬಲ್ ಫಾರ್ಮ್ ಹೋಗಿ ಬೆನ್ನನ್ನ ಫ್ಲಾಟ್ ಮಾಡಿ, ನಿಮ್ಮ ಆಂಕಲ್ ನ ರಿಲ್ಯಾಕ್ಸ್ ಮಾಡಿ, ಮುಂದೆ ನೋಡಿ. ಬ್ರೀದ್ ಇನ್, ಬನ್ನಿ ಕೌ ಪೋಸ್, ಮೇಲ್ಗಡೆ ನೋಡಿ, ಟೇಲ್ ಬೋನ್ ಲಿಫ್ಟ್ ಮಾಡಿ, ಮಿಡ್ ಬ್ಯಾಕ್ ಒಳಗಡೆ ಪ್ರೆಸ್ ಮಾಡಿ. ಈಗ ಬ್ರೀದ್ ಔಟ್ ಮಾತ್ರ, ಉಸಿರಾಡ್ತಾ ಉಸಿರಾಡೋದನ್ನ ಬಿಡ್ತಾ ನಿಧಾನವಾಗಿ ರೌಂಡ್ ಮಾಡಿ ನಿಮ್ಮ ಹೊಟ್ಟೆನ ನೋಡಿ. ಗುಡ್, ಕಂಟಿನ್ಯೂ ಮಾಡಿ. ಬ್ರೀದ್ ಇನ್, ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ. ಫಾಸ್ಟ್ ಆಗಿ ಮಾಡಕ್ ಹೋಗ್ಬಿಡಿ. ನೀವು ಮಾಡ್ತಾ ಇರೋ ಆಕ್ಷನ್ ನಿಮ್ ಉಸಿರಾಟದ ಜೊತೆಗೆ ಮ್ಯಾಚ್ ಆಗ್ಬೇಕು. Three, four, five, six, seven, eight, nine. ನಿಮ್ಮ ಲಾಸ್ಟ್ ಕೌಂಟ್. ಉಸಿರಾಟ ತಗೊಂಡು ಉಸಿರಾಟ ಬಿಡಿ.
ಮತ್ತೆ ಸೆಂಟರ್ಗೆ ಬಂದು ಟೇಬಲ್ ಫಾರ್ಮ್ ನ ಫಾರ್ಮ್ ಮಾಡಿ ನಿಧಾನವಾಗಿ ನಿಮ್ಮ ವಜ್ರಾಸನಕ್ಕೆ ಹೋಗಿ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ. ಸ್ವಲ್ಪ ಕೈ ಕೆಳಗಡೆ ಇದ್ದಿರೋದಕ್ಕೆ ನಿಮ್ಮ ಶೋಲ್ಡರ್ ಮೇಲೆ ಕೂಡ ಪ್ರೆಷರ್ ಬಿದ್ದಿರುತ್ತೆ, ಒಂದು ಆರ್ಮ್ ಸ್ಟ್ರೆಂಥನಿಂಗ್ ಕೂಡ ಆಗ್ತಾ ಇರುತ್ತೆ ನಿಮ್ಮ ಸ್ಪೈನ್ ಸ್ಟ್ರೆಚ್ ಜೊತೆಗೆ. ಸೊ ಈ ಎಕ್ಸಸೈಸಸ್ ದಿನ ಮಾಡೋದ್ರಿಂದ ನಿಮ್ಮ ಲೋಯರ್ ಬ್ಯಾಕ್ ಇಶ್ಯೂಸ್ ಖಂಡಿತ ಕಮ್ಮಿ ಆಗುತ್ತೆ. ದಿನ ಪೇನ್ ಬರ್ತಾ ಇದೆ because ನೀವು ಕೂತು ಕೂತು ಎಕ್ಸಸೈಸ್ ಮಾಡ್ತಾ ಇಲ್ಲ, ಅಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲ, ಆಕ್ಸಿಜನ್ ಇಲ್ಲ, ಯಾವ ತರದ್ದು ಮಸಾಜ್ಗಳಾಗ್ತಾ ಇಲ್ಲ. ಸೊ ಯಾರು ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮಾಡೋ ಆಸನಾನೇ ಟ್ವಿಸ್ಟಿಂಗ್ ಮಾಡ್ತಾ ನಮ್ಮ ಇಂಟರ್ನಲ್ ಆರ್ಗನ್ಸ್ ಕೂಡ ಇಂಪ್ರೂವ್ ಆಗತ್ತೆ, ಡೈಜೆಷನ್ ಇಂಪ್ರೂವ್ ಆಗತ್ತೆ, ನಿಮ್ಮ ಪೋಸ್ಚರ್ ಕರೆಕ್ಷನ್ ಆಗತ್ತೆ. ಪೇನ್ ಬರೀ ಲೋಯರ್ ಬ್ಯಾಕ್ ಮೇಲ್ ಮಾತ್ರ ಅಲ್ಲ, ನಿಮ್ಮ ಮಿಡ್ ಬ್ಯಾಕ್ ಆಗಿರ್ಬೋದು, ಅಪ್ಪರ್ ಬ್ಯಾಕ್ ಆಗಿರ್ಬೋದು, ಅದ್ ಜೊತೆಗೆ ನಿಮ್ಮ ಭುಜ, ನಿಮ್ಮ ಕುತ್ತಿಗೆ, ಇದೆಲ್ಲಾನು ಒಂದು ಲಿಂಕ್ ಅಲ್ಲಿ ಇದೆ, ಚೈನ್ ಅಲ್ಲಿ ಆಗಿದೆ. ಸೊ ಒಂದನ್ನ ಇಂಪ್ರೂವ್ ಮಾಡ್ತಾ ಮಾಡ್ತಾ ಪ್ರತಿ ಒಂದು ಇಂಪ್ರೂವ್ ಆಗಕ್ ಶುರು ಆಗತ್ತೆ, ಅಲಾಂಗ್ ವಿತ್ your pain ಕಮ್ಮಿ ಆಗ್ತಾ ಇರುತ್ತೆ. ಆದ್ರೆ ಇದನ್ ಕಮ್ಮಿ ಮಾಡ್ಕೋಬೇಕು ಅಂದ್ರೆ ಈ ಆಸನಗಳನ್ನ ದಿನನಿತ್ಯ ಅಭ್ಯಾಸ ಮಾಡ್ಬೇಕು. ಈಗ ನಾವು ಟೆನ್ ಕೌಂಟ್ಸ್ ಅಂತ ಮಾಡಿದ್ವಿ ಅಲ್ಲ, ಅದನ್ನ ಟ್ವೆಂಟಿ ಟ್ವೆಂಟಿ ಕೌಂಟ್ಸ್ ಅಂತ ಟೆನ್ ಕೌಂಟ್ಸ್ ಮಾಡಿ ರೆಸ್ಟ್ ತಗೊಳ್ಳಿ, ಮತ್ತೆ ಟೆನ್ ಕೌಂಟ್ಸ್ ಅಂತ ಮಾಡಿ ನಾಲ್ಕೈದು ಆಸನ ದಿನಗಳು ಮಾಡೋದ್ರಿಂದ ಇಂಪ್ರೂವ್ ಆಗೋದನ್ನ ನೀವು ನೋಡ್ತೀರಾ. ಅದೇ ನಿಮ್ಗೆ ಮೋಟಿವೇಶನ್ ಡ್ರೈವ್ ಮಾಡುತ್ತೆ ನೆಕ್ಸ್ಟ್ ಡೇ ಎಕ್ಸಸೈಸ್ ಮಾಡೋದಿಕ್ಕೆ. ನನ್ನ ಚಾನೆಲ್ನ ಇನ್ನೂ ಸಹ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಖಂಡಿತ ಮಾಡಿ, ಕಮೆಂಟ್ಸ್ ಮಾಡಿ, ಕ್ವೆಶನ್ಸ್ ಇದ್ರೆ ಕೇಳಿ, ಇದನ್ನ ಶೇರ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಓಂ ನಮಃ ಶಿವಾಯ.